ನಾನು ಎತ್ತುತ್ತಾ ಇಲ್ಲ ಆದ್ರೆ ತಾಯಿಗಿಂತ ಹೆಚ್ಚು ಸೋಮಮ್ಮನ್ಗೆ ನಾನು ಯಾವತ್ತಿದ್ರು ಚಿರಋಣಿ ಯಾಕಂದ್ರೆ ಇಲ್ಲಿ ಬಂದು ನಮ್ಮ ಸಾಂಗ್ ರಿಲೀಸ್ ಮಾಡ್ಕೊಟ್ರು ಕಾಟ್ಯರ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ರು ಸೊ ಸೋಮಮ್ಮನ್ಗೆ ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಬೆಂಬಲ ಸದಾ ಹೀಗೆ ಇರಲಿ ನಿಮ್ ಸೇವೆ ಮಾಡೋ ಅವಕಾಶ ಅವ್ರಿಗೆ ಇನ್ನೂ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ ಹಾಗೇನೆ ನಮ್ಮ ಗಾಡಿಗ ರವಿ ಅವ್ರಿರ್ಬೋದು ಎಮ್ ಎಲ್ ಎ ಸಾಹೇಬ್ರು ಅವ್ರಿಗೂ ಕೃತಜ್ಞತೆಗಳು ಹಾಗೆ ನಮ್ಮ ಇಂಡ್ವಾಳ ಸಚ್ಚಿದಾನಂದ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಆಮೇಲೆ ನಮ್ಮ ಉದಯ ಬೇಬ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ನಾನೀಗ ಜಾಸ್ತಿ ಮಾತಾಡಲ್ಲ ಯಾಕಂದ್ರೆ ಎಲ್ಲರೂ ಮಾತಾಡಿದರೆ ಪಾಪ ನಿಮ್ಗಳಿಗೆ ಬೋರ್ಡ್ ಆಗಿರುತ್ತೆ ಇದು ಹೆಚ್ಚು ನಾನು ಮಾತಾಡಿದ್ರೆ ತಪ್ಪಾಗ್ಬಿಡುತ್ತೆ ಆಮೇಲೆ ಈ ಸಿನಿಮಾದ ಒಬ್ರು ಒಬ್ಬ ಟೆಕ್ನೀಷಿಯನ್ ಇಂದ ಹಿಡಿದು ಒಬ್ಬ ಕಲಾವಿದ ತನಕ ಎಲ್ಲರ ಶ್ರಮ ಇದ್ರಲ್ಲಿದೆ ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ ನಾನು ಹೀಗೇ ಹೇಳ್ಬಿಡ್ತೀನಿ ಇರೋಚನ ಇರೋಚನ ಇವತ್ತು ನಾವು ಕೇಳಕ್ ಬಂದಿರೋದು ನಿಷ್ಠನೆ ನಾನು ಅವತ್ತು ಹೇಳೋದು ಇವತ್ತು ಹೇಳೋದು ಈ ಹಸಿರು ಶಾಲ್ಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ತೋರ್ಸಕ್ಕೆ ಬಂದಿರೋದು ಇವತ್ತು ರೈತರ ದಿನಾಚರಣೆ ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ ಧಕ್ಕೆ ಮಾಡಿ ರೈತನ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕು ಹೌದ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾರೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಡ್ಕೊಂಡಿದೀರ ಇವತ್ತೆಲ್ಲ ಕೋಟಿ ಗಟ್ಲೆ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಳಕ್ ಹೋಗ ಇವತ್ತು ಜಾಗಗಳು ಮಾಡ್ಕೊಂಡ್ಬಿಟ್ರೆ ನಾಳೆ ಜಾಗ ಅಣ್ಣ ಅಕ್ಕಿ ಬೆಳೆಯಕ್ಕಲ್ಲ ಗೆಡ್ಡೆ ಗೆಣಸು ಬೆಳ್ಕೊಳಕ್ಕೂ ಜಾಗ ಇರಲ್ಲ ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ ರೈತರ ತುಂಬಾ ಗೌರವ ಕೊಡಿ యాక్రెండ్ నా కారోదా నిజవల్ రైతు న్యాయవత్ బెల్ల కొట్బ్ర ఎల్ మనేలు చాపర్ ఇతదీ ఓడా బ్రీ కాలిలే ఓడాబోల్వత్ ఈ సినిమా సపోర్ట్ కొట్ట ఐవత్ సినిమా నమూ ఆతా ఎత్కడ ఏ నలవత్ వర్ష ఆగప్పవత్ ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬಾ ದೊಡ್ಡ ದೊಡ್ಡ ಕಲಾವಿದ್ರು ಹೀರೋಗಳು ನಮ್ಮ ಹೀರೋಗಳು ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಸೂರ್ಯ ಆಗ್ಬೋದು ಚಿಕ್ಕಣ ಆಗ್ಬೋದು ಜಾಯಿದ್ ಆಗ್ಬೋದು ತನ್ವೀರ್ ಆಗ್ಬೋದು ಪ್ರತಿ ಒಬ್ರು ಇಲ್ಲಿಗೆ ಬಂದು ಹಸಿರೋದಿಕ್ಕೆ ಆರೈಸಿದಿಕ್ಕೆ ಅವ್ರಿಗೆ ಚಿರುನುಡಿ ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಮೇಲೆ ಎಲ್ಲ ಹೀರೋನ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮ್ಗೆಲ್ಲ ಅವ್ರು ಎಂಟರ್ಟೈನ್ ಮಾಡಿದ್ರು